ಅಲ್ಲ, ಈ ನರೇಶ ಶೀಲನ್ ಕರ್ಕೊಂಡು ಲಾಂಗ್ ಡ್ರೈವ್ ಹೋದ್ನಲ್ಲ, ಯಾಕಿರ್ಬೋದು? ಇತ್ತೀಚೆಗೆ ಜಾಸ್ತಿ ಶೀಲಾ ಶೀಲಾ ಅಂತಿದ್ದಾನೆ. ಶೀಲನ್ ನೋಡ್ತಾ ನೋಡ್ತಾ ನವ್ಯನ್ ಮರಿತಿದ್ದಾನ ಹೆಂಗೆ? ಅಂದ್ರೆ ಎಲ್ಲ ನಾನು ಅನ್ಕೊಂಡಂಗೆ ಆಗ್ತಾ ಇದೆ. ಓ ಏನಪ್ಪ ನರೇಶ, ಇಷ್ಟು ಖುಷಿಯಾಗಿದ್ಯಾ?
ಹೌದಮ್ಮ, ಇವತ್ತು ಯಾಕೋ ನನ್ನ ಮನಸ್ಸಿಗೆ ತುಂಬಾನೇ ಖುಷಿ ಆಗ್ತಿದೆ.
ಯಾಕೆ ಹೇಳು? ಶೀಲನ್ ಕರ್ಕೊಂಡು ಲಾಂಗ್ ಡ್ರೈವ್ ಹೋಗಿದ್ಯಲ್ಲ, ಅದಕ್ಕೆ ನಿನಗೆ ಖುಷಿ ಆಗ್ತಿರೋದು. ಸರಿಯಾಗಿ ಹೇಳಿದ್ದೀರಾ ಆಂಟಿ, ನಾನು ಅದನ್ನೇ ಹೇಳ್ದೆ ನರೇಶ್ ಅವ್ರಿಗೆ. ಅಲ್ಲ ಶೀಲಾ, ನೀನು ಇವನ್ನ ಅಣ್ಣ ಅಂತಿದ್ದ ಅಲ್ವಾ, ಇವತ್ತೇನು ನರೇಶ್ ಅವ್ರಿಗೆ ಅಂತ ಹೇಳ್ತಿದ್ಯಾ?
ಅದು ಹಾಗೆ ಅಮ್ಮ, ಇನ್ಮೇಲೆ ನಾನು ಅವಳನ್ನ ಶೀಲಾ ಅಂತ ಕರಿತೀನಿ, ಅವಳನ್ನ ನರೇಶ್ ಅಂತ ಕರೀತಾಳೆ ಅಲ್ವಾ ಶೀಲಾ?
ಹಾ ಹೌದು. ಓ, ನಾಚ್ಕೋತಾ ಇದ್ದಾಳೆ ಅಂದಮೇಲೆ ಇವನು ನವ್ಯನ್ ಬಿಟ್ಟ ಹಾಗೆ.
ಶೀಲಾ, ನಾನೀಗ ರೂಮಲ್ಲಿ ಇರ್ತೀನಿ, ನೀನು ನನಗೋಸ್ಕರ ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ತಗೊಂಡು ಬರ್ತೀಯಾ?
ಅಯ್ಯೋ, ನೀವು ಕೇಳೋದು ಹೆಚ್ಚು, ನಾನು ಮಾಡ್ಕೊಂಡು ಬರೋದು ಹೆಚ್ಚು. ನೀವು ಆರಾಮಾಗಿ ರೂಮಲ್ಲಿ ರೆಸ್ಟ್ ಮಾಡ್ತಾ ಇರಿ, ನಾನು ಈಗಲೇ ಹೋಗಿ ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ತಗೊಂಡು ಬರ್ತೀನಿ. ಶೀಲಾ ಮತ್ತೆ ನರೇಶ್ ಇಬ್ರು ಸರೋಜನ್ ಮುಂದೆ ಬೇಕು ಅಂತಾನೆ ಆ ರೀತಿ ಮಾತಾಡ್ತಿರ್ತಾರೆ. ರಾತ್ರಿ ಸರೋಜ ಟಿವಿ ನೋಡ್ತಾ ಕೂತಿರ್ತಾಳೆ. ಅಷ್ಟೊತ್ತಿಗಲ್ಲಿಗೆ ನರೇಶ ಬರ್ತಾನೆ.
ಅಮ್ಮ.
ಏನಪ್ಪಾ?
ಅ- ಅಮ್ಮ, ನಾನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹಾ ಹೇಳು, ಏನ್ ವಿಷಯ?
ಆ ವಿಷಯನ ಹೇಗೆ ಹೇಳಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಆ, ಅದು
ಏನಪ್ಪ, ಏನೇ ಇದ್ರೂ ನನ್ನ ಹತ್ರ ಹೇಳಕ್ಕೇನು, ಅದಕ್ಕೂ ನೀನ್ ಸಂಕೋಚ ಪಡ್ಬೇಕಾ?
ಅಮ್ಮ, ಶೀಲಾ ನನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ ಅಂತ ನನಗನ್ಸುತ್ತೆ. ಯಾಕೋ ಗೊತ್ತಿಲ್ಲ, ಆ, ಇತ್ತೀಚೆಗೆ ಯಾವಾಗಲೂ ಅವಳ ಜೊತೆನೇ ಇರಬೇಕು ಅಂತ ಅನಿಸುತ್ತೆ. ನನಗೆ ನವ್ಯನ್ ನೆನಪು ಕೂಡ ಆಗ್ತಾ ಇಲ್ಲ.
ಅಂದ್ರೆ ನಿನ್ ಮಾತಿನ ಅರ್ಥ?
ಅಂದರೆ ನಾನು ಶೀಲಾ ಹೀಗೆ ಆ, ಸುತ್ತಾಡ್ಕೊಂಡು ಓಡಾಡ್ಕೊಂಡು ಇರಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿನಗೇನಾದರೂ ಬೇಜಾರಾ ಅಂತ ಕೇಳಿದೆ.
ಅಯ್ಯೋ, ನನಗೇನಿಲ್ಲ, ನಿಮ್ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ.
ಸರಿ ಅಮ್ಮ.
ಏನ್ರಿ ಸರೋಜಾ, ಇತ್ತೀಚೆಗೆ ಮನೆಯಿಂದ ಹೊರಗಡೆನೆ ಬಂದಿಲ್ಲ ನೀವು? ಸುಮ್ ಸುಮ್ಮನೆ ಯಾಕೆ ಬರ್ಲಿ, ಏನಾದ್ರೂ ಕೆಲಸ ಇದ್ರೆ ಹೊರಗಡೆ ಹೋಗ್ತೀನಿ ಅಷ್ಟೇ. ಕೇಳಿಸ್ಕೊಂಡ್ರ ಸುಶೀಲಮ್ಮನವರೇ ಸರೋಜಮ್ಮ ಹೇಗ್ ಮಾತಾಡ್ತಿದ್ದಾರೆ ಅಂತ? ಹ್ಮ್ ಮಾತಾಡ್ದೆ ಇನ್ನೇನ್ ಮಾಡ್ತಾರೆ? ಏನಾದ್ರೂ ಮಾತಾಡಿದ್ರೆ ನಾವ್ ಯಾವ ವಿಷಯ ತೆಗಿತೀವಿ ಅಂತ ಸರೋಜಮ್ಮಂಗಾಗ್ಲೇ ಗೊತ್ತಾಗಿರ್ಬೇಕು. ಅದಕ್ಕೆ ಮನೆಯಿಂದ ಆಚೆನೇ ಬರ್ತಾ ಇಲ್ಲ. ಆ ವಿಷಯ ತೆಗಿಯಕ್ಕೆ ನಮ್ಮನೇಲಿ ಏನಿದೆ, ಇನ್ನು ಇರೋದು ನಿಮ್ಮನೇಲೆ. ನಿಮ್ಮ ಮಗಳು ಅದ್ಯಾವನ್ನ ಕಟ್ಕೊಂಡು ಹೋದ್ಲಲ್ಲ, ತೆಗಿಲ್ಲ ಮತ್ತೆ ಆ ವಿಷಯನ? ಓ, ನನ್ನ ಮಗಳ ವಿಷಯನ ಮಾತಾಡಿ ಮಾತಾಡಿ, ನೀವು ಎಷ್ಟೇ ಮಾತಾಡಿದ್ರು ನನಗೆ ಕೇಳಕ್ ಖುಷಿನೇ. ಯಾಕೆ ಗೊತ್ತಾ, ನಾವೇ ಹುಡುಗನ್ ಹುಡುಕಿದ್ರು ಅಂತ ಹುಡುಗ ಸಿಗ್ತಿರ್ಲಿಲ್ಲ ನನ್ನ ಮಗಳಿಗೆ. ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ನಮ್ಮ ಅಳಿಯಂದ್ರು ನನ್ನ ಮಗಳನ್ನ. ಅವಳಿಗೇನೋ ಮದ್ವೆ ವಯಸ್ಸು ಬಂದಿತ್ತು, ಪ್ರೀತಿ ಮಾಡಿದ್ಲು, ಮದ್ವೆ ಮಾಡ್ಕೊಂಡು ಹೋದ್ಲು. ನಿಮ್ಮ ಮಗಂಗೆ ಆಗ್ಲೇ ಮದ್ವೆ ಆಗಿದೆ ಅಲ್ವಾ, ಮನೆಗೆ ಸೊಸೆನೂ ಬಂದಿದ್ದಾಳೆ. ಅವಳನ್ನ ತವ್ರ ಮನೇಲಿ ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಅದ್ಯಾರೋ ನಿಮ್ಮ ಫ್ರೆಂಡ್ ಮಗಳು, ಅವಳ ಹೆಸರೇನು? ಹಾ, ಶೀಲಾ. ಅವಳನ್ನ ಕಟ್ಕೊಂಡು ಬೀದ್ ಬೀದಿ ಗಲ್ಗಲಿ ಸುತ್ತಾ ಇದ್ದಾನೆ. ಇದಕ್ಕೇನ್ ಹೇಳ್ತೀರಾ? ಏನೋ ಅವಳು ಬುಕ್ಸು ಅದು ಇದು ತಗೋಬೇಕಲ್ಲ, ಅದಕ್ಕೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಾನೆ ಅಷ್ಟೇ. ಅದನ್ನ ಹೋಗಿ ತಪ್ಪು ತಿಳ್ಕೊಂಡು ಈ ರೀತಿ ಎಲ್ಲ ಮಾತಾಡ್ತಿದ್ದೀರಲ್ಲ. ಓ ಅಷ್ಟೇನಾ? ನಿಮ್ಮ ಮಗ ಎಷ್ಟೇ ಲೇಟಾಗಿ ಬಂದ್ರು ಪಾಪ ಶೀಲಾ ನಿದ್ದೆಗಟ್ಕೊಂಡು ಅವನಿಗೋಸ್ಕರ ಊಟ ಬಡಿಸಿ, ಅವನಿಗೆ ತಲೆನೋವು ಅಂದ್ರೆ ತಲೆಗೆಲ್ಲ ಮುಲಾಮ್ ತಿಕ್ಕಿ ಎಲ್ಲ ಮಾಡ್ತಾಳಲ್ಲ. ಇದೆಲ್ಲ ಇದೆಲ್ಲ ನಿಮ್ಗೆ ಹೇಗೆ ಗೊತ್ತು? ಹೇಗೆ ಗೊತ್ತು ಅಂದ್ರೆ ವರ್ಷಿಣಿಯಿಂದ. ನನ್ನ ಮಗ ದಿನಾ ಹೇಳ್ತಾನೆ, ಅಮ್ಮ ಸರೋಜಾ ಆಂಟಿ ಮನೆಗೆ ಬಂದಿದ್ದಾಳಲ್ಲ ಶೀಲಾ, ಅವಳು ಮತ್ತೆ ನರೇಶ್ ಅಣ್ಣ ಇಬ್ರು ನೋಡಮ್ಮ ಹೆಂಗೆ ರೂಮಲ್ಲಿ ಕುತ್ಕೊಂಡು ಇಬ್ರು ಒಬ್ರಿಗೊಬ್ರಿಗೆ ಮಾತಾಡ್ತಿದ್ದಾರೆ, ಪಾಪ ನವ್ಯಕ್ಕ ಅಂತ. ಹೌದೌದು, ನನ್ನ ಮಗಳು ಹೇಳ್ತಿರ್ತಾಳೆ ಊರಲ್ಲಿ ಏನೇ ನಡೆದ್ರು ವರ್ಷಿಣಿಯಿಂದ ನಮ್ಗೆಲ್ಲ ಗೊತ್ತಾಗುತ್ತೆ ಅಂತ. ಹಾಗಾಗಿ ನಮ್ಮಿಬ್ರಿಗೆ ಅಲ್ಲ, ನಮ್ಮ ಮಕ್ಕಳಿಗೆ, ಇಡೀ ಊರಿಗೆ ನಿಮ್ಮನೆ ಒಳಗಡೆ ಏನೇನ್ ನಡೆಯುತ್ತೆ ಎಲ್ಲ ವಿಚಾರನೂ ಗೊತ್ತು. ಈ ವರ್ಷಿಣಿಗೆ ನವ್ಯಂಗ್ ಕಾಣೋಂಗ್ ಮಾತ್ರ ಹಾಕು ಅಂದ್ರೆ ಇಡೀ ಊರವ್ರಿಗೆಲ್ಲ ಕಾಣೋಂಗ್ ಹಾಕಿದಾಳಲ್ಲಪ್ಪ. ಸರೋಜಮ್ಮನವ್ರೆ, ಏನಾದ್ರೂ ಮಾತಾಡಿ, ಯಾಕೇನು ಮಾತಾಡ್ತಿಲ್ಲ? <laughs> ಇವ್ರ ಮನೆ ಬಣ್ಣ ಎಲ್ಲ ಬಯಲಾದ್ಮೇಲೆ ಇನ್ನೇನ್ ಮಾತಾಡ್ತಾರೆ? ಬನ್ನಿ ನಾವ್ ಹೋಗೋಣ. ವರ್ಷಿಣಿ, ನಿನ್ನಿಂದ ಇಡೀ ಊರವರೆಲ್ಲ ನನ್ನನ್ನು ಆಡ್ಕೊಳ್ಳೋ ಹಾಗೆ ಆಗೋಯ್ತಲ್ಲೇ. ಎಲ್ರೂ ನಾನು ಹೆದರ್ಸ್ತಿದ್ದೆ, ಈಗ ಇವರೆಲ್ಲ ನನ್ನೇ ಹೆದರ್ಸ್ತಿದ್ದಾರೆ. ಈ ವರ್ಷಿಣಿಗೆ ಮೊದಲು ಫೋನ್ ಮಾಡಿ, ಅಮ್ಮ ತಾಯಿ ನೀನೇನು ಹಾಕ್ಲೇಬೇಡ ಅಂತ ಹೇಳಬೇಕು.
ಹಲೋ ವರ್ಷಿಣಿ, ನೀನು ಇನ್ಮೇಲೆ ಸ್ಟೇಟಸಲ್ಲಿ ಏನೂ ಹಾಕಕ್ ಹೋಗ್ಬೇಡ. ಯಾಕಂಟಿ? ಆ ಯಾಕ? ನಾನು ನವ್ಯಂಗ್ ಕಾಣೋ ಥರ ಮಾತ್ರ ಸ್ಟೇಟಸ್ ಹಾಕು ಅಂದ್ರೆ ನೀನು ಇಡೀ ಊರವ್ರಿಗೆಲ್ಲ ಕಾಣೋ ಥರ ಹಾಕಿದ್ಯಲ್ಲ. ಹ್ಮ್ ನಾಳೆ ನೀವೇನಾದ್ರೂ ನನಗೆ ಮೋಸ ಮಾಡ್ಬಿಟ್ರೆ? ನಾನು ಯಾರನ್ನೂ ನಂಬಲ್ಲ, ಅದಕ್ಕೆ ಈ ರೀತಿ ಮಾಡಿದೆ. ಆ ಮೋಸನಾ? ಅಂದ್ರೆ ಅಂದ್ರೆ ಈ ವಿಷಯಕ್ಕೆ ನೀವು ನನಗೆ ಲ್ಯಾಪ್ಟಾಪ್ ಕೊಡಿಸ್ತೀನಿ ಅಂತ ಹೇಳಿದ್ದೀರಾ ಅಲ್ವಾ? ನವ್ಯಂಗ್ ಕಾಣೋ ಹಾಗೆ ಮಾತ್ರ ಹಾಕಿದ್ರೆ ನವ್ಯಂಗ್ ಮಾತ್ರ ವಿಷಯ ಗೊತ್ತಾಗ್ತಿತ್ತು, ಊರವ್ರಿಗೆ ಯಾರಿಗೂ ಈ ವಿಷಯ ಗೊತ್ತೇ ಆಗ್ತಿರ್ಲಿಲ್ಲ. ಆಗ ನೀವು ನಾನೆಲ್ಲಿ ಹೇಳ್ದೆ ನಿನಗೆ ಲ್ಯಾಪ್ಟಾಪ್ ಕೊಡಿಸ್ತೀನಿ ಅಂತ ಅಂತಿದ್ರಿ. ಅದೇ ಈಗ ಇಡೀ ಊರಿಗೆ ಈ ವಿಚಾರ ಹೇಳಿದ್ದೀನಿ. ಈಗ ನೀವು ನನಗೆ ಲ್ಯಾಪ್ಟಾಪ್ ಕೊಡಿಸ್ಲೇಬೇಕು, ಅದರಿಂದ ಹೇಗೆ ತಪ್ಪಿಸ್ಕೋತೀರಾ ಅಲ್ವಾ? ಸರೋಜ ತಾನೇ ತೋಡಿದ ಹಳ್ಳಕ್ಕೆ ತಾನೇ ಬಿದ್ದಿರ್ತಾಳೆ. ಅಂದ್ರೆ ಈ ವಿಚಾರ ಇಡೀ ಊರಿಗೆ ಗೊತ್ತಾಗಿದ್ಯಾ? ಅಯ್ಯೋ, ನಮ್ಮನೆ ಮರ್ಯಾದಿನ ನಾನೇ ಬೀದಿಗೆ ತರೋ ಹಾಗಾಗೋಯ್ತಲ್ಲಪ್ಪ. ಈಗೇನ್ ಮಾಡೋದು? ಏನು ಮಾಡೋ ಹಾಗಿಲ್ಲ. ಇರೋ ವಿಚಾರನ ನರೇಶಂಗ್ ಹೇಳಿ ಕ್ಷಮೆ ಕೇಳ್ತೀನಿ.
ಶೀಲಾ, ನಮ್ಮ ನಾಟಕನ ನಾವು ಇನ್ನೂ ಚೆನ್ನಾಗಿ ಮುಂದುವರಿಸ್ಬೇಕು. ಅಕ್ಕಪಕ್ಕದ ಮನೆ ಹೆಂಗಸರಿಗೆ ನಮ್ಮಮ್ಮಂಗೆ ಚೆನ್ನಾಗಿ ಅವಮಾನ ಮಾಡಿ ಅಂತ ಹೇಳಿದ್ದೀನಿ. ಅವರು ಇಷ್ಟೊತ್ತಿಗಾಗಲೇ ಅವಮಾನ ಮಾಡಿರ್ತಾರೆ. ಅದು ಅಲ್ಲದೆ ವರ್ಷಿಣಿಗೆ ಮೀಟ್ ಮಾಡಿ ಅವಳಿಗೂ ಸಖತ್ತಾಗಿ ಬೈದಿದ್ದೀನಿ. ಅವಳು ನಮ್ಮಮ್ಮನ ಮಾತಲ್ಲೇ ಹೇಗೆ ಮಟ್ಟ ಹಾಕಬೇಕು ಅಂತ ಹೇಳಿದ್ದೀನೋ ಹಾಗೆ ಒಂದು ಮಟ್ಟಕ್ಕೆ ಮಟ್ಟ ಹಾಕಿರ್ತಾಳೆ.
ಹೌದಾ? ಶೀಲಾ ನರೇಶ್ ಇಬ್ರು ಮಾತಾಡ್ತಿದ್ದಾಗ ಸರೋಜ ಅಲ್ಲಿಗೆ ಬರ್ತಾಳೆ.
<laughs> ಶೀಲಾ, ನನಗೆ ನಿನ್ನ ನೋಡ್ತಾ ಇದ್ರೆ ಇಡೀ ದಿನ ನೋಡ್ತಾನೆ ಇರೋಣ ಅನ್ಸುತ್ತೆ. ಆಫೀಸಿಗೆ ಹೋಗಕ್ಕೆ ಮನ್ಸು ಬರಲ್ಲ ನೋಡು.
<laughs> ನನಗೂ ಅಷ್ಟೇ ನರೇಶ್, ಯಾವಾಗಲೂ ನಿಮ್ಮ ಜೊತೆನೇ ಮಾತಾಡ್ತಿರ್ಬೇಕು, ನಿಮ್ಮ ಜೊತೆನೇ ಇರಬೇಕು ಅನ್ಸತ್ತೆ. ನರೇಶ,
ಏನಮ್ಮ?
ಅದು ಇನ್ಮೇಲೆ ಶೀಲಾ ಇಲ್ಲಿರೋದು ಬೇಡ.
ಏನು, ಶೀಲಾ ಇಲ್ಲಿರೋದು ಬೇಡವಾ? ಯಾಕಮ್ಮ?
ಯಾಕೆ ಏನು ಏನು ಕೇಳಬೇಡ, ನಾನು ಹೇಳ್ತಾ ಇದ್ದೀನಿ, ಇನ್ಮೇಲೆ ಶೀಲಾ ಈ ಮನೇಲಿ ಇರೋ ಹಾಗಿಲ್ಲ ಅಷ್ಟೆ. ಏನ್ ಆಂಟಿ ನೀವು, ನೀನ್ ನನ್ನ ಮಗಳ ಥರ ಅಂತ ಎಲ್ಲ ಹೇಳ್ಬಿಟ್ಟು ಈಗ ನೋಡಿದ್ರೆ ಈ ಮನೇಲಿ ಇರಬೇಡ ಅಂತ ಹೇಳ್ತಿದ್ದೀರಲ್ಲ, ಇದು ಸರಿನಾ?
ಹೌದಮ್ಮ, ಶೀಲಾ ಹೇಳ್ತಿರೋದು ಸರಿ. ಅಲ್ಲ, ನೀನ್ ತಾನೇ ಅವಳಿಗೆ ಚೆನ್ನಾಗಿ ಓದು, ನಮ್ಮ ಕಡೆಯಿಂದ ನಾವು ಎಷ್ಟು ಸಪೋರ್ಟ್ ಕೊಡೋಕೆ ಸಾಧ್ಯನೋ ಅಷ್ಟು ಸಪೋರ್ಟು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಗ ನೋಡಿದ್ರೆ ನ- ಈ ಮನೇಲಿ ಇರಬೇಡ ಅಂತ ಹೇಳ್ತಿದ್ಯಲ್ಲ. ಅದು ಅಲ್ಲದೆ ಇತ್ತೀಚೆಗೆ ಶೀಲಾ ನಾನು ತುಂಬ ಕ್ಲೋಸ್ ಆಗಿದ್ದೀವಿ. ಈಗ ಸಡನ್ನಾಗಿ ಅವಳು ಈ ಮನೆಯಿಂದ ಆಚೆ ಹೋದರೆ ನನಗೆ ಹೇಗೆ ಅನ್ನಿಸ್ಬೇಡ ಹೇಳು?
ಇದಕ್ಕೆ ಇದಕ್ಕೆ ನಾನು ಶೀಲಾನ ಈ ಮನೇಲಿ ಇರೋದು ಬೇಡ ಅಂತ ಹೇಳ್ತಿರೋದು. ನೀವಿಬ್ರು ಸುತ್ತಾಡೋದು ನೋಡಿ ಊರವರೆಲ್ಲ ಏನೇನೆಲ್ಲ ಮಾತಾಡ್ತಿದ್ದಾರೆ ಗೊತ್ತಾ?
ಅಯ್ಯೋ, ಇಷ್ಟೇನಾ? ಮಾತಾಡೋರ್ಗೇನಮ್ಮ, ಮಾತಾಡ್ತಾನೇ ಇರ್ತಾರೆ, ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು.
ಅಯ್ಯೋ ನರೇಶ, ನಿನಗೆ ನಾನು ಹೇಳೋದು ಅರ್ಥ ಆಗ್ತಿಲ್ವೇನೋ? ನೀನು ಶೀಲಾ ಆಚೆ ಹೋಗಿದ್ದು, ನಿನಗೆ ತಲೆನೋವಾದಾಗ ಶೀಲಾ ನಿನಗೆ ಮುಲಾಮ್ ತಿಕ್ಕೊಟ್ಲಲ್ಲ, ಅದು ಎಲ್ಲ ವಿಚಾರನೂ ಎಲ್ರಿಗೂ ಗೊತ್ತಾಗಿದೆ ಕಣೋ.
ಏನು, ಎಲ್ಲ ವಿಚಾರನೂ ಗೊತ್ತಾಗಿದ್ಯಾ?
ಹ್ಮ್ ಹೌದು, ಅದಕ್ಕೆ ನಾನು ಹೇಳ್ತಾ ಇರೋದು ಇವಳಿಲಿರೋದು ಬೇಡ ಅಂತ. ಈ ವಿಷಯ ನವ್ಯಂಗೂ ಗೊತ್ತಾಗಿದೆ ಕಣೋ. ಈಗ ಸರೋಜನ್ ತಲೆಯಲ್ಲಿ ಶೀಲನ್ನ ಮನೆಯಿಂದ ಆಚೆ ಕಳಿಸ್ಬೇಕು ಅನ್ನೋದಿರುತ್ತೆ ಬಿಟ್ರೆ ನಾನೇನ್ ಮಾತಾಡ್ತಿದ್ದೀನಿ, ಇದರಿಂದ ನಾಳೆ ನನ್ಗೇನ್ ತೊಂದರೆ ಆಗುತ್ತೆ ಅಂತ ಅವಳು ಯೋಚನೆ ಮಾಡಿರಲ್ಲ.
ಅಲ್ಲಮ್ಮ, ನಮ್ಮನೇಲಿ ನಡೆಯೋ ವಿಚಾರ ಹೊರಗಡೆ ಜನಕ್ಕೆ ಹೇಗೆ ಗೊತ್ತಾಯ್ತು? ನಾನು ಶೀಲಾ ಒಟ್ಟಿಗೆ ಓಡಾಡೋದನ್ನ ಜನ ನೋಡಿರ್ತಾರೆ, ಆದ್ರಿಂದ ತಪ್ಪು ತಿಳ್ಕೊಂಡಿರ್ತಾರೆ ಅನ್ಕೋಬೋದು. ಆದ್ರೆ ಮನೆ ಒಳಗಡೆ ನಡೆಯೋ ವಿಷಯ ಅವ್ರಿಗೆ ಹೇಗೆ ಗೊತ್ತಾಯ್ತು?
ಅದೇ ಅದೇ ನನಗೂ ಗೊತ್ತಾಗ್ತಿಲ್ಲ. ಸರೋಜ ಇರೋ ವಿಷಯನ ತನ್ನ ಮಗನ ಹತ್ರ ಹೇಳಿ ಕ್ಷಮೆ ಕೇಳೋಣ ಅನ್ಕೊಂಡಿರ್ತಾಳೆ. ಆದ್ರೆ ಮಗನ್ ಮುಂದೆ ಹೇಳಕ್ಕೆ ಅವಳಿಗೆ ಧೈರ್ಯನೇ ಬರಲ್ಲ.
ಅಮ್ಮ, ಈ ವಿಚಾರ ನವ್ಯಂಗೂ ಗೊತ್ತಾಗಿದ್ಯಾ? ಅದ್ ನಿನಗೆ ಹೇಗೆ ಗೊತ್ತಾಯ್ತು?
ಅಯ್ಯೋ, ಎಲ್ರಿಗೂ ಗೊತ್ತಾಗಿದೆ ಅಂದ್ಮೇಲೆ ಅವಳಿಗೂ ಗೊತ್ತೇ ಆಗಿರುತ್ತಲ್ವೇನೋ, ಹಾಗಾಗಿ ಹೇಳ್ದೆ ಅಷ್ಟೇ. ನೋಡಮ್ಮ ಶೀಲಾ, ನೀನ್ ಎಲ್ಲಿಗೆ ಹೋಗ್ತೀಯೋ ಏನ್ ಮಾಡ್ತೀಯೋ ಅದೆಲ್ಲ ನನಗೆ ಗೊತ್ತಿಲ್ಲ. ನೀನ್ ಈಗಿಂದೀಗ್ಲೇ ನಮ್ಮ ಮನೆ ಬಿಟ್ಟು ಹೊರಡು ಅಷ್ಟೇ.
ಅಮ್ಮ, ಅವಳಿ ಅವಳ ತಲೆ ಕೆಟ್ಟವಳು ಏನೇನೋ ಮಾತಾಡಿದ್ಲು ಅಂತ ನೀನ್ ಯಾಕಮ್ಮ ಶೀಲನ ಮನೆ ಬಿಟ್ಟು ಹೋಗು ಅಂತಿದ್ಯಾ?
ಇನ್ನೇನಪ್ಪ ಹೇಳಿ, ನೀನ್ ನೋಡಿದ್ರೆ ಆಫೀಸ್ಗೆ ಹೋಗಕ್ಕೆ ಮನ್ಸ್ ಬರಲ್ಲ, ಯಾವಾಗ್ಲೂ ಶೀಲನ್ ಜೊತೆನೇ ಇರ್ಬೇಕು ಅನ್ಸುತ್ತೆ ಅಂತ್ಯ. ಇವಳು ನೋಡಿದ್ರೆ ಯಾವಾಗ್ಲೂ ನಿಮ್ಮ ಮಾತು ಕೇಳ್ತಾನೆ ಇರ್ಬೇಕು, ನಿಮ್ ಜೊತೆನೇ ಇರ್ಬೇಕು ಅನ್ಸುತ್ತೆ ಅಂತಾಳೆ. ನೀವಿಬ್ರು ಆಡೋ ಮಾತಿನ ಅರ್ಥ ಏನ್ ಹೇಳು?
ಅಮ್ಮ, ನಾನು ನಿನಗೆ ಮೊನ್ನೆ ಬಂದು ನಾನು ಶೀಲಾ ಆರಾಮಾಗಿ ಓಡಾಡ್ಕೊಂಡಿರ್ತೀವಿ, ನಿನ್ಗೇನು ಬೇಜಾರಿಲ್ವಾ ಅಂತ ಕೇಳಿದಾಗ ಇಲ್ಲ ಅಂತ ಹೇಳ್ದೆ ತಾನೆ? ಇವತ್ತ್ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ?
ಸರೋಜನ್ಗೆ ತನಗೆ ಏನ್ ಮಾತಾಡ್ಬೇಕು ಏನ್ ಮಾಡ್ಬೇಕು ಒಂದು ಗೊತ್ತಾಗ್ತಿರಲ್ಲ. ಅಯ್ಯೋ, ನನ್ನನ್ನು ಏನು ಕೇಳ್ಬೇಡ ಕಣೋ ನರೇಶ, ನನಗೆ ತಲೆ ಕೆಟ್ಟು ಹೋಗ್ತಿದೆ. ನೋಡು, ಈಗಿಂದೀಗ್ಲೇ ನವ್ಯಂಗೆ ಫೋನ್ ಮಾಡಿ ತವ್ರ ಮನೆಯಿಂದ ಬರಕ್ ಹೇಳು ಇಲ್ಲಿಗೆ.
ಅಲ್ಲ ಕಣಮ್ಮ, ನೀನೇ ನವ್ಯನ್ನ ನಿನಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಆರಾಮಾಗಿ ತವ್ರ ಮನೇಲಿ ಇದ್ದು ಬಾ ಅಂತ ಕಳಿಸ್ಬಿಟ್ಟು ಈಗ ನೋಡಿದ್ರೆ ನವ್ಯಂಗೆ ಫೋನ್ ಮಾಡು, ಅವಳು ಇಲ್ಲಿಗೆ ಬರ್ಲಿ ಅಂತ ಹೇಳ್ತಾ ಇದ್ಯಾ?
ಅಯ್ಯೋ ನರೇಶ, ನಾನು ಹೇಳ್ತಾ ಇರೋದು ನಿನಗೆ ಅರ್ಥ ಆಗ್ತಿಲ್ಲ. ಇಲ್ಲ ಶೀಲನ ಮನೆ ಬಿಟ್ಟು ಆಚೆ ಕಳಿಸು, ಇಲ್ಲ ಅಂದ್ರೆ ನವ್ಯನ ತವ್ರ ಮನೆಯಿಂದ ಕರ್ಕೊಂಡ್ ಬಾ, ಎರಡರಲ್ಲೊಂದು ಮಾಡು.
ನರೇಶಣ್ಣ, ಇಷ್ಟೆಲ್ಲ ಆದ್ರೂ ನಿಮ್ಮಮ್ಮ ಅವ್ರ ತಪ್ಪನ್ನ ಒಪ್ಕೊಳ್ಳೇ ಇಲ್ಲ ಅಲ್ವಾ?
ಹೌದು ಶೀಲಾ, ಇಷ್ಟೆಲ್ಲ ಮಾಡಬಾರ್ದು ಮಾಡಿದ್ರು ಅವ್ರಿಗೊಂದು ಸಣ್ಣ ಗಿಲ್ಟ್ ಕೂಡ ಇಲ್ಲ.
ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೇ ಥರ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.